ನೋಡ, ಸಮೂಹ ಗಾನದ ಮಕ್ಕಳು ಬನ್ನಿ, ಬೇಗ ಬನ್ನಿ ಮಕ್ಕಳೇ. ಎಂತ ಇದು, ಮದುವೆಗೆ ಬರುವ ಹಾಗೆ ಮೆಲ್ಲ. ಜಾಸ್ತಿ ದಿನ ಇಲ್ಲ ಇನ್ನು ಸ್ವಾತಂತ್ರ್ಯ ದಿನಾಚರಣೆ. ನೀವು ಎಂತ ಮಾಡ್ತೀರಾ, ನೀವು ಪ್ರಾಕ್ಟೀಸ್ ಮಾಡ್ತೀರಾ ಇಲ್ವಾ ಅಂತ ಎಣಿಸಿ ಎಣಿಸಿ ಉಂಟಲ್ಲ, ನಂಗೆ ನಿದ್ರೆ ಸಹ ಬರುದಿಲ್ಲ ಗೊತ್ತುಂಟ? ಮುಗಿದ್ರೊಳಗೆ ಸಾಕಾಗಿ ಹೋಗಿದೆ. ಏ ಇಲ್ಲಿ ಬಾರ, ಇದು ಅಯ್ಯೋ, ಇದು ಬಿಳಿ ಬಣ್ಣದ ಹಾಗೆ ಕಾಣುದಿಲ್ವಾ? ಇದು ಎಲ್ಲಿಂದ ತಂದದ್ ನೀನು? ನಮ್ಮ ರಾಷ್ಟ್ರಧ್ವಜದ ಬಣ್ಣವೇ ಬದಲಾಯಿಸಿ ಬಿಡ್ತೀನಿ ಆಯ್ತಾ? ಇದೆಂತ? ಈ ಶಾಲನ್ನು ಸರಿ ಒಗೆದು ಉಜಾಲ ಹಾಕಿ ತರ್ಬೇಕು, ಗೊತ್ತಾಯ್ತಲ್ಲ? ಯಾರ ಮನೆಯಲ್ಲಾದ್ರೂ ಬಿಳಿ ಬಣ್ಣದ ಶಾಲುಂಟ ಮಕ್ಕಳೇ? ಅಮ್ಮಂದು ಅಥವಾ ಅಕ್ಕಂದು?
ನನ್ನ ಅಜ್ಜಿದ್ದು ಶಾಲುಂಟು, ಬೇಕಾ teacher?
ನಿಂಗೆ ಒಂದು ಕೊಡ್ತೀನಿ ಈಗ. ನೀನು ಭಾರಿ ಜೋರಾಗಿದ್ದೆ ಆಯ್ತಾ? ಕಿರಿಕಿರಿ ಮಾಡ್ತಾ ಇದ್ದಿ ನನ್ಗೆ ಆಗದಿಂದ. ಮಕ್ಕಳೇ, ನಿಮ್ದು ಪದ್ಯ ಅಭ್ಯಾಸ ಆಯ್ತಾ? ನೋಡು, ಒಂದ್ಸಲ ನಂಗೆ ಹಾಡಿ ತೋರಿಸಿ.
ನಂಗೆ ಸ್ವರ ಇಲ್ಲ.
ಸ್ವರ ಇಲ್ಲ? ಎಂತ ಮಳೆಯಲ್ಲಿ ನೆಂದದ್ದ? ಐಸ್ ಕ್ರೀಮ್ ತಿಂದದ್ದ? ನೀನೆಲ್ಲ ಈಗ ಮೇನ್ ಸಿಂಗರ್, ನಿನ್ಗೆ ಹೀಗೆ ಆದ್ರೆ ನಾನು ಎಂತ ಮಾಡುದಾ? ಯಾರನ್ನು ಇಟ್ಕೊಂಡಲ್ಲಿ ಸಮೂಹಗಾನ ಮಾಡುದು? ನಾನು ಆಡುದ ಹೋಗಿ? ಸ್ವಲ್ಪ ಜಾಗರೂಕತೆ ಇರ್ಬೇಕು ಮಾರಯ್ಯ. ಎಂತ ನಾನಲ್ಲಿ ಕೊನೆ ಗಳಿಗೆಯಲ್ಲಿ ಯಾರನ್ನು ಹುಡುಕ್ಲಿಕ್ಕೆ ಹೋಗುದು? ಎಂತಾದ್ರೂ ಹೇಳಿದ್ರೆ ಕೂಗ್ಲಿಕ್ಕಾಯ್ತು. ಹಾ, ಕೂಗುದು ನಿಲ್ಲಿಸು. ಈಗ ನೀನ್ ಎಂತಕ್ಕೆ ಕೂಗುದು? ನಾನ್ ಕೂಗ್ಬೇಕು, ನೀನಲ್ಲ. ಈಗ ನಿನ್ನ ಬದಲಿಗೆ ಯಾರನ್ನ ನಾನು ಅಲ್ಲಿ ಆಡಿಸುದು? ಎಂತದ
ನಂಗೆ ಸ್ವಾತಂತ್ರ್ಯ ದಿನಾಚರಣೆಗೆ ಎಂತ ಸಹ ಇಲ್ವಾ?
ನಿಂಗೆ ಮಾರಯ್ಯ ಡ್ಯಾನ್ಸಿನಲ್ಲಿ ಭಾರತ ಮಾತೆ ಆಗು ಅಂತ ಹೇಳಿದೆ, ನಿಂಗೆ ಇಷ್ಟ ಇಲ್ಲ. ಇನ್ನೆಂತ ಕೊಡುದ್ ನಾನ್ ನಿನ್ಗೆ? ಒಂದು ಕೆಲಸ ಮಾಡು, ಆ ಭಾರತ ಮಾತೆ ಹೀಗೆ ನಿಂತ್ಕೊಂಡಿರ್ತಾಳಲ್ಲ, ಹಾ, ನೀನ್ ಅವಳ ಎದುರಿಗೆ ಹೋಗಿ ಹೀಗೆ ಕುತ್ಕೊಂಡು ಹೀಗೆ ಕೈ ಮುಗಿದು ಅವಳನ್ನು ಹೀಗೆ ನೋಡ್ತಾ ನಿಲ್ಬೇಕು, ಆಗ್ತದಾ?
ನಾನು ಬಿದ್ರೆ?
ಬಿದ್ರೆ ಏಳು ಮಾರಾಯ ಮತ್ತೆ.
ಗಂಟು ನೋವಾಗ್ತದೆ.
ಗಂಟು ನೋವಾಗ್ತದೆ? ಮುದುಕನ ನೀನು ಗಂಟು ನೋವಾಗ್ಲಿಕ್ಕೆ ಇಷ್ಟು ಸಣ್ಣ ಪ್ರಾಯದಲ್ಲಿ? ಅದೆಂತ ಆಗುದಿಲ್ಲ, ಚಂದ ಕಾಣ್ತದೆ. ಮತ್ತೆ ಉಂಟಲ್ಲ, ಡ್ಯಾನ್ಸಿನವರು ಕಾಣುದಿಲ್ಲ, ನೀನು ಮಧ್ಯದಲ್ಲಿ ಇರ್ತೀಯಲ್ಲ, ನೀನ್ ಚಂದ ಕಾಣ್ತೀಯಲ್ಲಿ. ಜನರೆಲ್ಲ ನಿನ್ನನ್ನು ನೋಡುದಾ? ಭಾರತ ಮಾತೆ ಅಷ್ಟು ಚಂದ ಇರುವಾಗ ಆ ಭಾರತ ಮಾತೆ ಹತ್ರ ಯಾರಪ್ಪ ಅಂತ ನಿನ್ನ ನೋಡ್ತಾರೆ, ಆಯ್ತಲ್ಲ? ಇನ್ನು ಕೂಗುದೆಲ್ಲ ಬೇಡ. ಹಾ, ಕೇಸರಿ ಬಿಳಿ ಹಸಿರು ಬಣ್ಣದ ಬಳೆ ಮತ್ತು ಅದೇ ಬಣ್ಣದ ರಿಬ್ಬನ್ ಹಾಕ್ಲಿಕ್ಕೆ. ಸಾಕ್ಸ್ ಹಾಕಿ.
ಒಂದು ಕಾಲಿಗೆ ಕೇಸರಿ ಮತ್ತು ಒಂದು ಕಾಲಿಗೆ ಬಿಳಿ ಸಾಕ್ಸ್ ಹಾಕುದಾ?
ಮತ್ತೆ ಇನ್ನೊಂದು ಕಲರ್ ಅಲ್ಲಿ ತಲೆಗೆ ಹಾಕ್ತೀಯ ಸಾಕ್ಸ್? ಅಸಂಬದ್ಧ ಪ್ರಶ್ನೆ ಕೇಳಬಾರ್ದು ಆಯ್ತಾ? ಏ ಶಾಲಾ ನಾಯಕ ಎಲ್ಲಿದ್ದಾನೆ? ಕರೆ ಅವನನ್ನು. ಇಲ್ಲಿ ಬಾರ. ನಿನ್ಗೆ ಗೊತ್ತುಂಟಲ್ಲ, ಶಿಸ್ತಿನಲ್ಲಿ ನಾಡಿದ್ದು ಮೆರವಣಿಗೆ ಹೋಗ್ಲಿಕ್ಕುಂಟು. ಹಾ, ಸಾಲಲ್ಲಿ ಮಕ್ಕಳು ಹೇಗೆ ಹೋಗುದು, ದಾರಿ ಯಾವುದು, ನಾವಿರ್ತೇವೆ, ಆದ್ರೆ ನೀವು ಸಹ ನೋಡ್ಕೊಳ್ಬೇಕು. ನಿನ್ನ ಶಿಸ್ತು ಮಂತ್ರಿಗಳು, ಪೊಲೀಸ್ ಮಂತ್ರಿಗಳು ಅವರಿಗೆಲ್ಲ ಹೇಳು ಆಯ್ತಾ? ಕೆಲವು ಮಕ್ಕಳುಂಟಲ್ಲ, ಈ ಘೋಷಣೆ ಕೂಗುವ ಬರದಲ್ಲಿ ಉಂಟಲ್ಲ, ಶಾಲೆಯಲ್ಲಿರುವಾಗ ಸರಿ ಇರ್ತಾರೆ, ಹೊರಗೆ ಹೋದ ಕೂಡ್ಲೆ ಒಂದು ಲಗಾಮ್ ಇಲ್ಲದ ಕುದುರೆ ಹಾಗೆ ಮಾಡ್ತಾರೆ. ಅವರನ್ನೆಲ್ಲ ಸರಿ ಹಿಡ್ಕೊಂಡಿರ್ಬೇಕು. ಯಾರು ಪೋಖ್ರಿ ಮಕ್ಕಳಿದ್ದಾರಲ್ಲ ಅವರನ್ನು ನಿಮ್ಮ ಜೊತೆಗೆ ಸೇರಿಸಿಕೊಳ್ಳಿ, ಅವರ ಕೈ ಬಿಡ್ಲಿಕ್ಕಿಲ್ಲ, ಗೊತ್ತಾಯ್ತಾ?
ಅಲ್ಲಿ ಲಾಡು ಮತ್ತು ಶರ್ಬತ್ತಿನ ವ್ಯವಸ್ಥೆ ಉಂಟಲ್ಲ?
ಹೌದು ಮಾರಯ್ಯ, ಲಾಡು ಸಹ ಉಂಟು, ಶರ್ಬತ್ತು ಸಹ ಉಂಟು. ಹಾ, ಅವನಿಗೆ ತಿನ್ನುದ್ರದ್ದೇ ಅಲ್ಲಿ ಡ್ಯಾನ್ಸ್ ಆಗ್ಲಿಲ್ಲ, ಪಥಸಂಚಲನ ಆಗ್ಲಿಲ್ಲ, ಹಾ ಅದ್ರದ್ದೆಲ್ಲ ಇಲ್ಲ. ಅವನಿಗೆ ಲಾಡು ಮತ್ತು ಶರ್ಬತ್ ಕೊಟ್ರೆ ಆಯ್ತು. ಎಡ ಬಲ ಎಡ ಬಲ ಎಡ, ಆದಿತ್ಯ ಎಡ ಬಲ ಎಡ ಬಲ ಎಡ, ಎಂತದ ಇದು? ಹಾ ಹಾ ಆದಿತ್ಯ ಎಡ ಹೀಗೆ ಮಾಡ್ತಾ ಇದ್ದಾನೆ, ಎಡ ಬಲ, ಎಂತ ಮಾರಯ್ಯ ಹೇಗೆ ನಡೆಯುದಾ? ಅವನಿಗೆ ಕಲಿಸುವ ಮುಂಚೆ ಆದ್ರೂ ಸರಿ ನಡೀತಿದ್ದ, ಈಗ ಎಲ್ಲ ಮರ್ತೋದವ. ಹಾ, ಎಡ ಕೈಗೆ ಬಲಗಾಲು, ಹಾ ಬಲಗೈಗೆ ಎಡಗಾಲು, ಹಾಗೆ. ಹಾ ನೋಡುವ ಬಾ, ನೀನು ಎಡಬಲ ಹೇಳುದು ಬೇಡ ಪುಣ್ಯಾತ್ಮ, ಎಡಬಲ ಬೇಡ, ನೀನು 1 2 3 ಹೇಳು ಸಾಕು. ಹಾ, 1 2 1 2 3. ಹಾ, ಸ್ವಲ್ಪ ಸರಿ ಆಯ್ತು. ಏ ಸುಧೀರ, ಗೆಳೆಯ ಅಲ್ಲಿ ತಪ್ಪಿದಾಗ ಸರಿ ಮಾಡ್ಲಿಕ್ಕಿಲ್ವ? ಅವನನ್ನು ನೋಡಿ ನಗಡುದಾ? ಇದೆಯಾ ನಿನ್ನ ಗೆಳೆತನ? ಹಾ, ನಗಡ್ತಾನೆ ಅವ ಅವನನ್ನು ನೋಡಿಕೊಂಡು. ಪಾಪ ಕಲಿಸ, ಪಾಪ ಅವನಿಗೆ ತಲೆಗೆ ಹೋಗುದಿಲ್ಲ, ಪಾಪದ ಹುಡುಗ ಅವ. ಆ ಅದೊಂದು ಉಂಟಲ್ಲ ಮಾರಾಯ, ನಂಗೆ ಹೇಳಲಿಕ್ಕೆ ಮರ್ತೋಯ್ತು. ಮಕ್ಕಳೇ, ನೀವು ನಾಡಿದ್ದು ಮೆರವಣಿಗೆ ಹೋಗುವಾಗ ಉಂಟಲ್ಲ, ಯಾವ್ದಾದ್ರೂ ಒಬ್ಬ ರಾಷ್ಟ್ರ ನಾಯಕರ ಭಾವಚಿತ್ರಕ್ಕೆ ಅಲಂಕಾರ ಮಾಡಿ ಆ ಭಾವಚಿತ್ರವನ್ನು ಮೆರವಣಿಗೆಯಲ್ಲಿ ತಕೊಂಡು ಹೋಗ್ಲಿಕ್ಕುಂಟು. ನೀವು ಯಾರ ಭಾವಚಿತ್ರಕ್ಕೆ ಅಲಂಕಾರ ಮಾಡ್ತೀರಿ ಮಕ್ಕಳೇ? ಭಗತ್ ಸಿಂಗ? ಆಯ್ತು, ಭಗತ್ ಸಿಂಗ್. 9ನೇ ತರಗತಿಯ ಮಕ್ಕಳು ಚಂದ್ರಶೇಖರ್ ಆಜಾದ್. 10ನೇ ತರಗತಿಯ ಮಕ್ಕಳು ಗಜಾನನ, ನೀನು ಹೇಳ. ಸಂಗೊಳ್ಳಿ ರಾಯಣ್ಣ. ಆಯ್ತು. ಚಂದ ಮಾಡಿ ಭಾವಚಿತ್ರಕ್ಕೆ ಅಲಂಕಾರ ಮಾಡಿದವರಿಗೆ ಬಹುಮಾನ ಉಂಟು. ದುಡ್ಡು ಕೊಟ್ಟು ಅಲಂಕಾರ ಸಾಮಗ್ರಿಯನ್ನು ತರುವ ಅವಶ್ಯಕತೆ ಇಲ್ಲ. ಅಧ್ಯಕ್ಷರು ಬರ್ತಾರಲ್ಲ, ಆಗ ಅವರಿಗೆ ಧ್ವಜಾರೋಹಣ ಮಾಡುವಾಗ ನೀನೊಂದು ಹೇಳಲಿಕ್ಕುಂಟಲ್ಲ, ಅದನ್ನು ನೀನು ಗೊತ್ತುಂಟ ನಿಂಗೆ ಎಂತಂತ? PT master ಹತ್ರ ಹೋಗಿ ಕೇಳಾಯ್ತಾ, ಅವರು ಹೇಳಿಕೊಡ್ತಾರೆ. ರಾಷ್ಟ್ರಗೀತೆ ಹಾಡ್ಲಿಕ್ಕೆ ಬರ್ತದಲ್ಲ, ಕಲಿಯಿರಿ. ಉಚ್ಚಾರಣೆ ಸ್ಪಷ್ಟ ಆಗಿರ್ಬೇಕು. ನಾಡಿದ್ದು ನಮ್ಮ ಈ ಅತಿಥಿಗಳು ಬಂದವರಿದ್ದಾರಲ್ಲ, ಅವರು ಭಾಷಣ ಮಾಡುವಾಗ ನಿಮ್ಮ ಹತ್ರ ಪ್ರಶ್ನೆ ಕೇಳಬಹುದು, ನಾವು ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ ಅಂತ ಗೊತ್ತುಂಟ ನಿಮ್ಗೆ? ನಮ್ಮ ಡ್ಯಾನ್ಸಿನವರು, ನೀವು ನಿಮ್ಮ ಡ್ಯಾನ್ಸಿನಲ್ಲಿ ನೀವು ಇದು ರಾಷ್ಟ್ರಧ್ವಜವನ್ನು ಇಟ್ಕೊಳ್ತೀರಾ? ಮತ್ತೆ ಎಲ್ಲಿ ಹಾಕ್ತೀರಿ? ರಾಷ್ಟ್ರಧ್ವಜವನ್ನು ನೀವು ಬಳಸಿ ಆದ್ಮೇಲೆ ಹಿಂದೆ ಬಿಸಾಡುದಲ್ಲ, ಹಾ, ಅದನ್ನು ಒಬ್ಬರ ಹತ್ರ ಯಾರ ಹತ್ರ ಆದ್ರೂ ಕೊಡ್ಬೇಕು. ಆ ನಮ್ಮ ಇವ ಇದ್ದಾನಲ್ಲ, ಕೈ ಮುಗಿದು ಕುತ್ಕೊಳ್ತಾನಲ್ಲ, ಹಾ, ಅವನ ಕೈಯಲ್ಲಿ ಕೊಡಿ, ಆಯ್ತಾ?
ನಾನು ಓಡಿ ಹೋಗಿ ಎಲ್ಲರ ಹತ್ರ ಬಾವುಟ ತಕೊಳ್ಬೇಕಾ?
ಬೇಡ ಮಾರಾಯ, ಅವರೇ ನಿನ್ನ ಕೈಯಲ್ಲಿ ತಂದು ಕೊಡ್ತಾರೆ. ಇವನಿಗೆ ಹೇಳುದೇ ಬೇಡ ಇತ್ತು ನಾನು, ಅವನದೊಂದು ಕಿರಿಕಿರಿ. ಇನ್ನು ಸ್ವಾತಂತ್ರ್ಯ ದಿನಾಚರಣೆಯ ದಿವಸ ಯಾರು ಶಾಲೆಗೆ ರಜೆ ಹಾಕ್ಲಿಕ್ಕಿಲ್ಲ, ಮೊದಲೇ ಹೇಳಿಬಿಡ್ತೇನೆ. ಹಾ, ನಿಮ್ಗೆ ಎಲ್ಲಿಯಾದ್ರೂ ಹೋಗ್ಲಿಕ್ಕಿದ್ರೆ ಧ್ವಜಾರೋಹಣದ ನಂತರ ಹೋಗಿ. ಒಂದು 10, 10:30 ತನಕ ಇರ್ತದೆ ಕಾರ್ಯಕ್ರಮ ಅಷ್ಟೇ, ಮತ್ತೆ ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು.